ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಲಾಸ್ಟ್ ಲಾಗ್ ಅಂತಲೇ ಹೇಳ್ಬೋದು 2023ದು. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ new year. ಹೊಸ ವರ್ಷ ಹೊಸ ಹರ್ಷ ತರಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ. ಸೊ ಇವತ್ತಿನ ಲಾಗಲ್ಲಿ ನಾನು ತುಂಬ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ನನ್ನ ಮಗಳನ್ನ ಸ್ನಾನ ಮಾಡಿಸಿ ಬಂದಮೇಲೆ ಈ ರೀತಿ ಒಂದು ಕಾಟನ್ ಬಟ್ಟೆನಲ್ಲಿ ಸುತ್ತಬಿಟ್ಟು ಮಲಗಿಸ್ತೀನಿ. ಇದರಿಂದ ಅವಳಿಗೂ ಕೂಡ ಬೆಚ್ಚಗೆ ಅನಿಸುತ್ತೆ, ಕೈಕಾಲು ಕೂಡ ಸ್ಟ್ರೈಟಾಗಿ ಇರುತ್ತೆ. ಹಾಗೆ ತೊಟ್ಲಿಗೆ ಮಲಗಿಸುವಾಗ ಒಂದು urine sheet, water proof urine ಶೀಟ್ನ ಹಾಕಿ ಅದ್ರ ಮೇಲೆ ಬಟ್ಟೆ ಹಾಕಿ ಮಲಗಿಸ್ತೀನಿ. ಯಾಕಂದರೆ ಸ್ವಲ್ಪ ಹೀಟ್ ಅಲ್ವಾ ಶೀಟ್ಗಳೆಲ್ಲ, ಹಾಗಾಗಿ ಸ್ವಲ್ಪ ಬಟ್ಟೆ ಹಾಕಿ ಮಲಗಿಸೋದ್ರಿಂದ ಅವಳಿಗೂ ಕೂಡ ಸ್ವಲ್ಪ ಹೀಟ್ ಅಂತ ಅನ್ಸೋದಿಲ್ಲ. ಮತ್ತು ಯೂರಿನ್ ಎಲ್ಲ ಮಾಡಿದ್ರೂ ಕೂಡ ಕಂಫರ್ಟ್ ಅಂತ ಅನಿಸುತ್ತೆ, ಬೆಡ್ ಕೂಡ ಒದ್ದೆ ಆಗೋದಿಲ್ಲ. ಇದನ್ನ ನೋಡಿರ್ಬೋದು, ತುಂಬ ಜನಕ್ಕೆ ಗೊತ್ತಿರುತ್ತೆ ಜಾಯಿಕಾಯಿ ಅಂತ ಅಂದ್ಬಿಟ್ಟು. ನನ್ನ ಮಗಳಿಗೆ ನಾನು ಜಾಯಿಕಾಯಿನ ತಿನ್ನಿಸ್ತಾ ಇದ್ದೀನಿ. ತುಪ್ಪದಲ್ಲಾದರೂ ನೀವು ತೆಗೆದ್ಬಿಟ್ಟು ತಿನ್ನಿಸ್ಬೋದು, ಅಥವಾ ಎದೆ ಹಾಲಲ್ಲಾದರೂ ತೆಗೆದ್ಬಿಟ್ಟು ತಿನ್ನಿಸ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಕೆಲವು ಮಕ್ಕಳಿಗೆ ತುಪ್ಪದಲ್ಲಿ ತಿನ್ನಿಸೋದ್ರಿಂದ ಕಫ ಆಗುತ್ತೆ ಅಂತ ಅನಿಸಿದ್ರೆ ಎದೆ ಹಾಲಲ್ಲಿ ತಿನ್ನಿಸಿ. ನೀವು ಜಾಯಿಕಾಯಿ ಜೊತೆಗೆ ಬಜೆ ಕೂಡ ಸೌದು ತಿನ್ನಿಸ್ಬೋದು. ಬಜೆ ಸೌದು ತಿನ್ನಿಸೋದ್ರಿಂದ ಮಗುಗೆ ಡೈಜೆಷನ್ಗೆ ಕೂಡ ಹೆಲ್ಪ್ ಆಗುತ್ತೆ. ಜಾಯಿಕಾಯಿ ಏನಕ್ಕೋಸ್ಕರ ತಿನ್ನಿಸ್ಬೇಕು ಅಂತ ಅಂದರೆ ಮಗುಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಕಫ ಕರಗುತ್ತೆ, ಹಾಗೆ ಸ್ಟ್ರೆಂತ್ನಿಂಗ್ ಕೊಡುತ್ತೆ. ಹಾಗಾಗಿ ಜಾಯಿಕಾಯಿನ ಸೌದು ತಿನ್ನಿಸ್ಬೇಕಾಗುತ್ತೆ. ಮತ್ತು ನನ್ನ ಚಾನಲಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಮಗು ಕೇರ್ ಆಗಿರ್ಬೋದು, ಬೇಬಿ ಫುಡ್ ಆಗಿರ್ಬೋದು, ಮತ್ತು ಬಾಣಂತಿಯರು ಹೇಗಿರಬೇಕು, ಎದೆ ಹಾಲನ್ನು ಹೇಗೆ ಹೆಚ್ಚಿಸ್ಕೋಬೇಕು ಅನ್ನೋದನ್ನು, ಮತ್ತು ಲಾಸ್ಟ್ ಲಾಗಲ್ಲೆಲ್ಲ ಸ್ಯಾರಿ ಶಾಪಿಂಗ್ ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಸ್ಯಾರಿ ತೊಗೊಳ್ಳೋರಿಗೆ ಅದೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನನ್ನ ಚಾನಲ್ನ ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಖಂಡಿತ ಅಲ್ಲಿ ಕೊಟ್ಟಿರೋಂಥ ಕಂಟೆಂಟ್ಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ಇನ್ನೊಂದ್ಸಲ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮ ಮನೆಗೆ ಒಬ್ಬರು ಎಂಟ್ರಿ ಕೊಟ್ಟಿದ್ದಾರೆ, ಸ್ಪೆಷಲ್ ಪರ್ಸನ್. ಅವ್ರು ಯಾರು ಅಂತೀರಾ? ಇವರೇ ನೋಡಿ. ಮುದ್ದಾದ ಹೋರಿಕರುಗೆ ಹಸು ಜನ್ಮ ನೀಡಿದೆ. ಎಷ್ಟು ಮುದ್ದಾಗಿದೆ ನೋಡಿ. ಅಮ್ಮ ಮಗ ಇಬ್ಬರು ಒಂದೇ ಥರ ಇಲ್ವಾ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ. ಸೊ ತುಂಬ ಖುಷಿಯಾಗುತ್ತೆ ಈ ರೀತಿ ಎಲ್ಲ ನೋಡಿದಾಗ. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ನಿಮ್ಮದು ಹೊಸ ವರ್ಷಕ್ಕೆಲ್ಲ ಏನೇನು ಪ್ಲ್ಯಾನ್ಸ್ ಇದೆ, ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತೀರಾ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಸೆಲೆಬ್ರೇಷನ್ ಹೇಗಾಯಿತು ಏನು ಅನ್ನೋದನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ಸೆಲೆಬ್ರೇಷನ್ ಮಾಡಿದ್ರೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಮತ್ತು ನಾನು ಮೊದಲಿಗೆ ತೋರಿಸಿದಂಥ ಹಣ್ಣು ಸೀತಾಫಲ ಹಣ್ಣು ಅಂತಾರೆ, ಸಕ್ಕರೆ ಹಣ್ಣು ಅಂತಾರೆ, ಬೆಲ್ಲದ ಹಣ್ಣು ಅಂತಾರೆ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಮ್ಮ ಮಾವ ಮನೆಗೆ ಹೋಗಿದ್ದೆ, ಅಜ್ಜಿ ಮನೆಗೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ತೊಗೊಬಂದಿದ್ದಂಥದ್ದು. ಆ ಲಾಗ್ ನೋಡಿಲ್ಲ ಅಂದರೆ ಆ ಲಾಗ್ ಲಿಂಕ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಹಾಗೆ ಸ್ಯಾರಿ ಶಾಪಿಂಗ್ ಲಾಗ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಎಷ್ಟು ಸಪೋಟ ಹಣ್ಣುಗಳಿದೆ ನೋಡಿ, ಮರದ ತುಂಬ ಸಪೋಟ ಹಣ್ಣುಗಳೇ ಕಾಣಿಸ್ತಾ ಇದೆ. ಸೊ ಆಗ ತಗೊಂಡಿದ್ದಂತಹ ಒಂದೆರಡು ಕ್ಲಿಪ್ ಮಿಸ್ ಆಗಿತ್ತು, ಅದನ್ನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ.
ಏನದು ಹೇಳು?
ಬಟಾಣಿಕಾಳು. ಈ ಬಟಾಣಿಕಾಳು.
ದೊಡ್ಡ ಮರ ಬೇಡವಾ?
ಇದೇ ನೋಡಿ ಹೊಸ ಕಾರು ಇಜುಜು. ಇದನ್ನ ಏನಕ್ಕೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಒಂಥರ 2 in 1 ಅಂತ ಅನ್ನಿಸ್ತು, ಬೆಸ್ಟ್ ಅನ್ನಿಸ್ತು. ಯಾರಿಗಾದ್ರು ತೊಗೊಳ್ಳೋರಿಗೆ ಯೂಸ್ಫುಲ್ ಆಗ್ಬೋದು ಅನ್ನೋದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾಕಂತ ಅಂದರೆ ನೀವು ಪರ್ಸ್ನಲ್ ಯೂಸಿಗಾದ್ರು ಯೂಸ್ ಮಾಡ್ಕೋಬೋದು, ಅಥವಾ ನಿಮ್ಮ ಜಮೀನಿಗೆ ಈ ಜನಗಳನ್ನು ಪಿಕಪ್ ಮತ್ತು ಡ್ರಾಪ್ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಗಾಡಿ, ದೊಡ್ಡ ಗಾಡಿ. 40 lakhs ಆಯಿತು ಅಂತ ಹೇಳಿದ್ರು. ಮತ್ತು ಇದು ನಮ್ಮದಲ್ಲ ಕಾರು, ನಮ್ಮೂರವರು ನಿಂಗೇಗೌಡರು ಅಂತ ಇದ್ದಾರೆ, ಅವ್ರು ತೊಗೊಂಡಿದ್ದಂತಹ ಕಾರು. ಸೊ ಯಾರಿಗಾರು ತೊಗೊಳ್ಳೋರಿಗೆ ಯೂಸ್ಫುಲ್ ಆಗುತ್ತೆ ಅಂದ್ಬಿಟ್ಟು ಒಂದು ಕ್ಲಿಪ್ ತೊಗೊಂಡ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನನಗಂತೂ ತುಂಬ ಇಷ್ಟ ಆಯಿತು. ಈ ಪ್ಲ್ಯಾಂಟರ್ಸ್ ಎಲ್ಲ ಇರ್ತಾರೆ ಎಲ್ಲ, ಜಾಸ್ತಿ ಜಮೀನಿರೋರಿಗೆಲ್ಲ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇಷ್ಟು ಇವತ್ತಿನ ಲಾಗು. ನಿಮ್ಮೆಲ್ಲರಿಗೂ ಈ ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ. ಮತ್ತೆ ಸಿಗೋಣ. Thank you so much. Once again happy new year. Take care. Love you all. Bye.